ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈಗ ಎಲ್ಲೋ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ.
ಹಾಂ ಸ್ನೇಹಿತರೆ, Mudukutore ಜಾತ್ರೆಗೆ ಹೋಗೋಣ ಅಂತ ಹೋಗ್ತಾ ಇದ್ದು ದಾರಿಲಿ ಗಾಡಿ ಪಂಚರ್ ಆಯಿತು. ಜಾತ್ರೆಗೆ ಹೋಗೋ ಟೈಮ್ಲಿ ದಾರಿ ಮಧ್ಯೆನೇ ಯಾಕೋ ನಮ್ಮ ಗಾಡಿ ನಮ್ಮ ಐರಾವತ ಇವತ್ತು ಫಸ್ಟ್ ಟೈಮ್ ಕೈ ಕೊಟ್ಟಿದೆ. ಇರಲಿ, ನನ್ನ ತಮ್ಮ ಗಾಡಿ ಪಂಚರ್ ಹಾಕ್ಸ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾನೆ. ಈಗ ನಾವು ಮೂಗೂರಿಂದ ಸ್ವಲ್ಪ ಮುಂದೆ ಬಂದು ಅಷ್ಟರಲ್ಲಿ ಗಾಡಿ ಪಂಚರ್ ಆಗೋಯ್ತು. ಈಗ ಮೂಗೂರು ಹತ್ರ ಹೋಗಿದ್ದಾನೆ ಪಂಚರ್ ಹಾಕ್ಸ್ಕೊ ಬರ್ತೀನಿ ಅಂತ. ಅವ್ನು ಬರೋ ತನಕ ನಾನು ಇಲ್ಲೇ ಮರದ ನೆರಳಲ್ಲಿ ಕೂತಿರೋಣ ಅಂದ್ಬಿಟ್ಟು ಇಲ್ಲಿ ಒಂದು ಜಮೀನ್ ಹತ್ರ ಬಂದಿದ್ದೀನಿ. ಸ್ನೇಹಿತರೆ, ಗಾಡಿ ಪಂಚರ್ ಹಾಕ್ಸ್ಕೊಬರ್ತೀನಿ ಅಂತ ಹೋಗಿದ್ದು ನನ್ನ ತಮ್ಮ ಫೋನ್ ಮಾಡಿದ. ಗಾಡಿ ಪಂಚರ್ ಅಲ್ಲ, ಟ್ಯೂಬೇ ಹೊರ್ಟೋಗೈತೆ, ಟ್ಯೂಬ್ನೇ ಚೇಂಜ್ ಮಾಡಬೇಕು ಅಂತ. ಗಾಡಿ ಓಡಿಸ್ಕೊಂಡು ಹೋಗಿದ್ರಿಂದ, ಪಂಚರ್ ಆಗಿರೋ ಗಾಡಿ ಓಡಿಸ್ಕೊಂಡು ಹೋಗಿರೋದ್ರಿಂದ ನಕ್ಕು ಹೊರ್ಟೋಗಿತ್ತು, ಟ್ಯೂಬ್ನೇ ಚೇಂಜ್ ಮಾಡಬೇಕಾಗಿ ಬಂತು. ಈಗ ಅದಕ್ಕೆ ಹೊಸ ಟ್ಯೂಬ್ ಹಾಕ್ಸು ಅಂತ ಹೇಳಿದ್ದೀನಿ. ನೋಡಿ ಹೆಂಗೆ ಹೆಂಗೆ ಐತೆ ಅಂದರೆ, ಯಾವಾಗ ದುಡ್ಡು ಕಾಸು ಟೈಟ್ ಇರುತ್ತೆ, ಯಾವಾಗ ಪರದಾಡ್ತಿರ್ತೀವಿ, ಆ ಸಮಯದಲ್ಲೇ ಈ ಥರ ಖರ್ಚುಗಳು ಬೀಳುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ಏನು ಅನ್ಕೊಳ್ಳದೆ ಇರುವಂಥ ಖರ್ಚುಗಳು ಇವೆಲ್ಲ ಸಡನ್ನಾಗಿ ಒಂದೊಂದು ಸಲ ಏನಂದರೆ ತುಂಬ ದುಡ್ಡು ಕಾಸಿಗೆ ತೊಂದರೆ ಇರೋಂಥ ಸಂದರ್ಭದಲ್ಲೇ ಬೇಡ ಅನ್ನೆಕ್ಸ್ ಅನ್ಕೊಳ್ಳದೆ ಇರೋ ಖರ್ಚುಗಳು ಬಂದ್ಬಿಡುತ್ತೆ. ಈ ಥರ ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲಿ ಆಗುತ್ತೆ. ನೀವು ಈ ವಿಡಿಯೋ ನೋಡ್ತಿರೋರು ನಿಮಗೆ ಈ ಥರ ಆಗಿದ್ರೆ ಅನುಭವ ಕಮೆಂಟ್ ಮಾಡಿ. ಸ್ನೇಹಿತರೆ, ಇಷ್ಟೋ ತನಕ ಮರದ ನೆರಳಲ್ಲಿ ವಿಶ್ರಾಂತಿ ಪಡ್ಕೊಂಡು ಕೂತಿದ್ದೆ. ಈಗ ಗಾಡಿ ಬರ್ತಾ ಇದೆ, ರೆಡಿ ಆಯಿತು ಅಂತಂದ. ನೋಡಿ, ಅದಕ್ಕೆ ಹೇಳೋದು ಗಿಡ ನೆಡಿ, ಮರಗಳನ್ನ ಬೆಳೆಸಿ ಅಂತ. ಯಾಕಂದರೆ ಮರ ನೆರಳಿರೋದ್ರಿಂದ ನೋಡಿ ಇಷ್ಟೋ ತನಕ ವಿಶ್ರಾಂತಿ ಪಡ್ಕೊಂಡಿದೆ. ಈಗ ಇನ್ನೊಂದೇನೆಂದರೆ, ಪ್ರತಿಯೊಬ್ಬರು ಪರಿಸರನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ಇದೇ ಕಾರಣಕ್ಕೆ. ನೋಡಿ, ನಾವಷ್ಟೇ ಅಲ್ಲ, ನಮ್ಮ ವೆಹಿಕಲ್ಗಳನ್ನ ನಿಲ್ಲಿಸೋದಕ್ಕೂ ನಾವು ಮರದ ನೆರಳನ್ನ ಹುಡುಕ್ತೀವಿ. ಅದರಿಂದ ಗಿಡ ನೆಡೋಣ, ಮರನ ಬೆಳೆಸೋಣ, ಪ್ರಕೃತಿನ ಕಾಪಾಡೋಣ. ಪ್ರಕೃತಿ ಇದ್ದರೆ ನಾವು. ಬನ್ನಿ, ಈಗ ಮುಂದಿನ ಪಯಣವನ್ನು ಬೆಳೆಸೋಣ. ನಮ್ಮ ಗಾಡಿ ಬರ್ತಾ ಇದೆ. ಆಯ್ತಾ? ನೆಕ್ಕೊಟ್ಟಾಗಿತ್ತಾ? ಕಾಸಿಲ್ಲ ಟೈಮ್ಲಿ. <laughs>
ಸರಿ, ಗಾಡಿ ಏನೋ ಬತ್ತು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಂಡು ಗಾಡಿ ಹತ್ಕೊಂಡು ಮುಂದೆ ಹೊರಟು. ಈಗ ಮುಡುಕ್ತೊರೆಗೆ ಹೋಗ್ಬೇಕು. ನರಸೀಪುರ ಹೋಗಿ ತಲಕಾಡು ಹೋಗಿ ಮುಡುಕುತೊರೆ ಹೋಗ್ಬೇಕು. ನೋಡಿ ಸ್ನೇಹಿತರೆ, ಕಾವೇರಿ ನದಿ ಬಂದೇ ಬಿಡ್ತು. ತಲಕಾಡಿನ ಕಾವೇರಿ ನದಿ. ಈ ನದಿನೇ ಮುಡುಕ್ತೊರೆಯಲ್ಲೂ ಹರಿಯೋದು. ತುಂಬ ದಿನ ಆಗಿತ್ತು ತಲಕಾಡಿಗೆ ಬಂದು, ತುಂಬ ದಿನ ಅಲ್ಲ, ವರ್ಷನೇ ಆಗಿತ್ತು, ಒಂದು ಎರಡು ಮೂರು ವರ್ಷ ಆಗಿತ್ತು ಇಲ್ಲಿಗೆ ಬಂದು. ಫ್ಯಾಮಿಲಿ ಜೊತೆಲಿ ಒಂದು ಸಲ ಬಂದಿದ್ದೆ. ಎಲ್ಲರೂ ಮನೆಯವರೆಲ್ಲ ಬಂದು ತಲಕಾಡಲ್ಲಿ ನೀರಲ್ಲಿ ಆಟ ಆಡ್ಕೊಂಡು ಊಟ ಮಾಡ್ಕೊಂಡು ದೇವಸ್ಥಾನ ಎಲ್ಲ ನೋಡಿಕೊಂಡು ಹೋಗಿದ್ದು. ಈಗ ಸಾಧ್ಯವಾದರೆ ತಲಕಾಡಿಗೆ ಹೋಗ್ತೀನಿ, ಇಲ್ಲಾಂದರೆ ಮುಡುಕುತೊರೆ ಜಾತ್ರೆಯಲ್ಲಿ ಹೇಗೈತೆ ಏನೋ ಗೊತ್ತಿಲ್ಲ, ಅಲ್ಲೆಲ್ಲ ಸುತ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ಹಾಗೆ ಆದರೆ ತಲಕಾಡಲ್ಲಿ ದೇವಸ್ಥಾನಕ್ಕೆ ಆದರೆ ಹೋಗಿ ನೋಡೋಣ, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ತಲಕಾಡ್ದು ಒಂದು ಸಲ ವೀಡಿಯೋ ಮಾಡ್ತೀನಿ. ಸ್ನೇಹಿತರೆ, ಈಗ ಆಗಲೇ ಜಾತ್ರೆ ಶುರು ಆಗಿ ನಾಲ್ಕೈದು ದಿನ ಆಗ್ಬಿಟ್ಟಿದೆ. ನಿನ್ನೆ ಮೊನ್ನೆ ಎಲ್ಲ ದನಗಳ ಜಾತ್ರೆ ತುಂಬ ಜೋರಾಗಿ ಅದ್ಧೂರಿಯಾಗಿ ನಡೀತಿತ್ತು. ಸಾಮಾನ್ಯವಾಗಿ ಇವತ್ತು ಅಬ್ಸರ್ವ್ ಮಾಡ್ದಂಗೆ ಅಷ್ಟೊಂದು ದನಗಳು ಕಾಣಿಸ್ತಾ ಇಲ್ಲ. ಯಾಕಂದರೆ ಹಳ್ಳಿಕಾರ ಹಸುಗಳು ತುಂಬ ಊರುಗಳಿಂದ ಚಾಮರಾಜನಗರ, ಮೈಸೂರು, ಮಳವಳ್ಳಿ, ಮಂಡ್ಯ, ಹಾಗೆ ಗುಂಡ್ಲುಪೇಟೆ, ನಂಜನಗೂಡು ಈ ಕಡೆಯಿಂದ ಎಲ್ಲ ತಮ್ಮ ತಮ್ಮ ರಾಸುಗಳನ್ನ ತಗೊಬಂದು ಇಲ್ಲಿ ನಿಲ್ಲಿಸ್ತಾರೆ. ಕೆಲವರು ಖರೀದಿ ವ್ಯಾಪಾರಕ್ಕೂ ಬರ್ತಾರೆ, ಇನ್ನು ಕೆಲವರು ವ್ಯಾಪಾರ ಮಾಡೋಕ್ಕೆ ತಮ್ಮ ದನಗಳನ್ನು ಮಾರಾಟ ಮಾಡೋಕ್ಕೆ ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನು ಅದೆಲ್ಲ ಸಿಗ್ಬೋದು ಅಂತ ಅಂದ್ಕೊಂಡು ಬಂದಿದ್ದೆ, ಆದರೆ ಅರ್ಧಕ್ಕರ್ಧ ಖಾಲಿ ಆಗ್ಬಿಟ್ಟಿದೆ ದನಗಳ ಜಾತ್ರೆ ಮುಗಿದು. ಈಗ ಮಾಮೂಲಿ ಜಾತ್ರಾ ಮಹೋತ್ಸವ, ಪೂಜೆ ಪುನಸ್ಕಾರಗಳು ಏನೇನೋ ವಿಶೇಷಗಳಿರ್ತವೆ. ಬನ್ನಿ ಹಾಗೆ ಇದನ್ನೇ ನೋಡೋಣ. ನೋಡಿ, ಎಲ್ಲ ಒಂದಷ್ಟು ಟೆಂಟ್ಗಳು ಹಳ್ಳಿಗಳಿಂದ ಬಂದಿರತಕ್ಕಂಥವ್ರು ಟೆಂಟ್ಗಳನ್ನು ಹಾಕ್ಕೊಂಡು ಅಡುಗೆಗಳನ್ನು ಮಾಡ್ತಾಯಿದ್ದಾರೆ ಗುಂಪು ಗುಂಪಾಗಿ. ಅವರವರು ಬಂದು ಅಲ್ಲಿ ಅಡುಗೆಯನ್ನು ಮಾಡಿ ಎಲ್ಲರೂ ಬಂದಿರತಕ್ಕಂಥ ಜನಗಳಿಗೆ ಊಟವನ್ನು ಬಡಿಸ್ತಾರೆ. ಊಟ ಮಾಡಿಕೊಂಡು ಎಲ್ಲರೂ ಮತ್ತೆ ತಮ್ಮ ತಮ್ಮ ಊರುಗಳಿಗೆ ಹೋಗುವಂಥದ್ದು. ಆಮೇಲೆ ಕೆಲವರು ಇಲ್ಲೇ ಒಂದು ದಿನ ಎರಡು ದಿನ ತಂಗ್ತಾರಂತೆ. ನಾನು ಕೇಳಿದೆ, ಈ ಟೆಂಟ್ಗಳು ಹಾಕೊಂಡಿದ್ದಾರಲ್ಲ ಏನಕ್ಕೆ ಅಂತ. ಇಲ್ಲಿ ಬಂದು ಹಳ್ಳಿ ಜನಗಳೆಲ್ಲ ಬಂದು ಅವರವ್ರ ಪೂಜೆ ಸಲ್ಲಿಸೋ ತನಕ ಕೆಲವರು ಇಲ್ಲೇ ಇದ್ದು ಮತ್ತೆ ಅವರು ಅವ್ರವ್ರಿಗೆ ಹೋಗುವಂಥ ಪದ್ಧತಿಗಳು ಏನೇನೋ ವಿಶೇಷ ಆಗ್ಲಿಂದ ಏನು ಮಾಡ್ಕೊಂಡು ಬಂದಿದ್ದಾರೆ ಆ ಪದ್ಧತಿನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಬಂದಿರತಕ್ಕಂಥ ಹಳ್ಳಿ ಜನಗಳಿಗೆಲ್ಲ ಅಡುಗೆಯನ್ನು ಮಾಡಿ ಅದು ಪ್ರಸಾದದ ರೀತಿಯಲ್ಲಿ ಎಲ್ಲರೂ ಸ್ವೀಕರಿಸ್ತಾರೆ.
Mudukutore ಜಾತ್ರೆ ನಡೀತಾ ಇದೆ. ಇವತ್ತು ಬಂದಿದ್ದೀವಿ ಮುಡುಕುತೊರೆಗೆ. ಈಗ ತಾನೇ ಎಂಟ್ರೆನ್ಸ್ ಕೊಟ್ಟು ನೋಡೋಣ. ಈಗ ಜಾತ್ರೆ ಮಾಡೋಕ್ಕೋಗಿ ಏನೇನಿದೆ ಎಲ್ಲ ನಾನು ನೋಡೋಣ. ನಾನು ಮುಡುಕುತೊರೆ ಜಾತ್ರೆಗೆ ಬಂದಿರೋದು ಇದೇ ಮೊದಲನೇ ಟೈಮು. ಬನ್ನಿ ನೋಡೋಣ ಜಾತ್ರೆ ಒಳಗಡೆ ಏನಿದೆ ಅಂತ. ಹಾಯ್
ಸ್ನೇಹಿತರೆ, ಹಾಗೆ ಗಾಡಿನ ಸೈಡಲ್ಲಿ ಹಾಕ್ಬಿಟ್ಟು ಬಾರಪ್ಪ ಮೆಟ್ಲಲ್ಲಿ ನಡ್ಕೊಂಡು ಹೋಗೋಣ ಅಂತ ಅನ್ಕೊಂಡು ನನ್ನ ತಮ್ಮಂಗೆ ಹೇಳ್ದೆ. ಆದರೆ ಅವನು ಬೇಡ ಬಾ, ಬಿಸಿಲು ಜಾಸ್ತಿ ಆಯ್ತು ಅತೆಗೆ, ಗಾಡಿಯ ಬೆಟ್ಟದ ಮೇಲ್ಗಡೆನೇ ತಗೊಂಡು ಹೊಂಟೋಗೋಣ ಅಂತಂದ. ಸರಿ ಆಯಿತು ಆತಗೆ ಹೋಗೋಣ ನಡಿ ಅಂದ್ಬಿಟ್ಟು ಗಾಡಿನ ಬೆಟ್ಟದ ಮೇಲ್ಗಡೆಗೆ ತಗೊಂಡು ಹೋಗ್ತಾ ಇದೀವಿ. ಸ್ನೇಹಿತರೆ, ಇದು ಅಂತ ತುಂಬ ದೊಡ್ಡ ಬೆಟ್ಟ ಏನಿಲ್ಲ, ತುಂಬ ಚಿಕ್ಕ ಬೆಟ್ಟ, ಆರಾಮಾಗಿ ಹತ್ತಿ ಆರಾಮಾಗಿ ಇಳಿಬೋದು. ಅಂದರೆ ತುಂಬ ಬಿಸಿಲಿತ್ತು, ನಾವು ಅಲ್ಲಿಂದ ಗಾಡಿ ಓಡಿಸ್ಕೊಂಡು ಒಂಥರ ಟಯರ್ಡಾಗಿ ಬಂದಿದ್ದಕ್ಕೆ ಅವನು ಸರಿ ಬೇಡ ಮೇಲೆ ಹೋಗೋಣ ಅಂತಂದ. ಸರಿ ಆಯಿತು, ಈಗ ಇಲ್ಲಿ ಬಂದಿದ್ವಿ. ತುಂಬ ವೆಹಿಕಲ್ಗಳು ನೋಡಿ, ಎಷ್ಟೊಂದು ಕಾರ್ಗಳು ಎಲ್ಲ ಆ ಕಡೆ ಆ ಕಡೆ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಜಾತ್ರೆ ಇರೋದ್ರಿಂದ ಇಷ್ಟೊಂದು ರಶ್ ಇದೆ. ಮಾಮೂಲಿ ಸಂದರ್ಭದಲ್ಲಿ ಇಷ್ಟೊಂದು ರಶ್ ಏನಿರಲ್ಲ. ನಾನು ಮುಂಚೆ ಒಂದು ಸಲ ಫ್ಯಾಮಿಲಿ ಜೊತೆ ಅದೇ ಹೇಳದ್ನಲ್ಲ, ತಲಕಾಡಿಗೆಲ್ಲ ಹೋಗಿದ್ದು ಅಂತ. ಆಗ ಮುಡುಕ್ತೊರೆಗೂ ಬಂದು ಮೇಲ್ಗಡೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದಿದ್ದು. ಬನ್ನಿ, ಈಗ ಜಾತ್ರಾ ಮಹೋತ್ಸವ ವಿಶೇಷ ಇರೋದ್ರಿಂದ ಹೆಚ್ಚು ಜನ ಇರ್ತಾರೆ. ಒಂಥರ ಆ ಜನ ಜಂಗುಳಿ ಅದೊಂಥರ ನೋಡೋದಕ್ಕೇ ಚಂದ. ಈ ಜಾತ್ರೆಗಳು, ಹಬ್ಬಗಳು ನಿಜವಾಗ್ಲೂ ಇದೊಂಥರ ಈ ಹಬ್ಬಗಳು ಜಾತ್ರೆಗಳು ಅಂದ್ರೇ ಒಂಥರ ಖುಷಿ. ಯಾಕಂದರೆ ಹಳ್ಳಿಗಳು, ಹತ್ತಾರು ಹಳ್ಳಿ ಜನ ಒಂದು ಕಡೆ ಸೇರಿ ಮಾಡುವಂಥ ಹಬ್ಬಗಳು ಜಾತ್ರೆ ಒಗ್ಗ ಆ ಹಳ್ಳಿಗಳ ಒಗ್ಗಟ್ಟನ್ನು ತಿಳಿಸುತ್ತೆ. ಯಾಕಂದರೆ ಅಷ್ಟು ಜನ ಹಳ್ಳಿಯವರು ಸಹ ಈ ಜಾತ್ರಾ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ಸೇರಿ ಏನಂದರೆ ಈ ಜಾತ್ರಾ ಮಹೋತ್ಸವ ನಡೆಯೋಕ್ಕೆ ಪ್ರತಿಯೊಬ್ಬರೂ ಸಹ ತಮ್ಮ ತಮ್ಮ ಹಳ್ಳಿಗಳಿಂದ ಎಲ್ಲ ಏನು ಪದ್ಧತಿ ಇದೆ ಅದನ್ನು ನಡೆಸ್ಕೊಂಡು ಇನ್ನೂ ಮುಂದುವರಿತಿದ್ದಾರೆ. ಏನಂದರೆ ಆ ಸುತ್ತಮುತ್ತ ಅಷ್ಟು ಹಳ್ಳಿಗಳಿಗೂ ಏನಂದರೆ ಆ ಒಗ್ಗಟ್ಟು ಯಾವಾಗಲೂ ಅದು ಒಂದು ಗಟ್ಟಿಯಾಗಿರುತ್ತೆ. ಈ ಜಾತ್ರಾ ಮಹೋತ್ಸವದಲ್ಲಿ ಅಷ್ಟು ಹಳ್ಳಿ ಜನಗಳು ಸೇರೋದೇ ಒಂಥರ ಚಂದ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಬಸವನ ನಿಲ್ಲಿಸಿದ್ದಾರೆ. ಬಂದಂಥ ಜನಗಳು ಇಲ್ಲಿ ಬಂದು ಬಸವನ ಹತ್ರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. ನೋಡಿ, ಬನ್ನಿ. ಹಾಗೆ ನಾವು ಈಗ ಬೆಟ್ಟ ಅಂದರೆ ಪೂರ್ತಿ ದೇವಸ್ಥಾನದ ಹತ್ರ ಗಾಡಿ ಹೋಗಲ್ಲ, ಇದೊಂದು ಅರ್ಧ ಒಂದು ಮುಕ್ಕಾಲಷ್ಟು ಮೇಲ್ಗಡೆ ಬಂದಿದ್ವಿ. ಈಗ ಇಲ್ಲಿಂದ ಮೆಟ್ಲಲ್ಲಿ ಹೋಗ್ಬೇಕು. ಬನ್ನಿ ಹಾಗೆ ಒಳಗಡೆ ಹೋಗೋಣ, ನೋಡೋಣ.
ಇಲ್ಲಿ ಅವಮ್ಮ ಜಗಿ ಹ್ಞೂ ಹ್ಞೂ ಓ ಬೆಟ್ಟದ ಮೇಲ್ಗಡೆಗೆ ಬಿಡ್ತಾ ಇಲ್ಲ, ಫುಲ್ಲು ಸ್ಟ್ರಕ್ ಆಗ್ಬಿಟ್ಟಿದೆ. ದೇವಸ್ಥಾನಕ್ಕೆ ದರ್ಶನಕ್ಕೆ ಈಗ ಜಾಗ ಇಲ್ಲ, ಅದರಿಂದ ಮತ್ತೆ ಕೆಳಗಡೆಗೆ ಹೋಗ್ತಾ ಇದೀವಿ. ಬನ್ನಿ.